ELLARIGU ನಮಸ್ಕಾರ. ನಾನು ನಿಮ್ಮ Dr.Krishnamurthy BS, Dhanvantari Ayurveda ಚಿಕಿತ್ಸಾಲಯ, Chickballapur. ELLARIGU Ayurveda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಆಯುರ್ವೇದದ ಬಗ್ಗೆ ಇನ್ನೊಂದು ದೊಡ್ಡ ತಪ್ಪು ತಿಳುವಳಿಕೆಯನ್ನು ವಿಷಯವನ್ನು ಮಾತಾಡೋಣ. ಅದ್ಯಾವುದು ಅಂತಂದ್ರೆ, ಆಯುರ್ವೇದಿಕ್ ಔಷಧಿಗಳು Heat ಜಾಸ್ತಿ ಮಾಡುತ್ತೆ ಅನ್ನುವಂಥದ್ದು. ಇದು ಸಾಮಾನ್ಯವಾಗಿ ಪ್ರತಿಯೊಬ್ಬರಲ್ಲೂ ಇರುವಂತಹ ಸಮಸ್ಯೆನೆ. ಎಲ್ಲರೂ ಏನನ್ನೋದು ಸಾಮಾನ್ಯವಾಗಿ ಅಂದ್ರೆ, ಅಯ್ಯೋ ಆಯುರ್ವೇದಿಕ್ ಔಷಧಿ ತಗೊಂಡ್ರೆ ತುಂಬಾ Heat ಆಗುತ್ತೆ ಅಂತ. ಇದು ನಿಜಾನಾ ಅಲ್ವಾ ಅನ್ನುವಂಥದ್ರ ಬಗ್ಗೆ ವಿಮರ್ಶೆ ಮಾಡೋಣ ಈಗ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ಆಪ್ಷನನ್ನು ಚೂಸ್ ಮಾಡಿ. ಆವಾಗ ನಿಮಗೆ ಎಲ್ಲ ನೋಟಿಫಿಕೇಶನ್ಸ್ಗಳು ಸಿಗ್ತಾ ಹೋಗುತ್ತೆ. ಸೊ ಈಗ ನಾವು ಆಯುರ್ವೇದಿಕ್ ಔಷಧಿಗಳು ಹೀಟಾ ಅನ್ನುವಂಥ ವಿಷಯವನ್ನ ನೋಡೋಣ. ಈಗ ಯಾವುದಾದ್ರೂ ಒಂದು ಔಷಧಿ ತಗೊಂಡಾವಾಗ ನಾವು ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನುವಂಥದ್ರ ಮೇಲೆ ಅದು Heat ಜಾಸ್ತಿ ಮಾಡುತ್ತಾ ಕೋಲ್ಡ್ ಮಾಡಿಸುತ್ತಾ ಅನ್ನುವಂಥ ಡಿಸೈಡ್ ಆಗೋದು. ಸೊ Ayurveda ಪದ್ಧತಿನಲ್ಲಿ ನಾವು ಯಾವ ರೀತಿಯಾಗಿ ಒಂದು ರೋಗವನ್ನು ಅನಲೈಸಿಸ್ ಮಾಡ್ತೀವಿ ಅಂತಂದ್ರೆ, ತ್ರಿದೋಷಗಳು ಅಂತ ಹೇಳ್ತೀವಿ. ಅಂದ್ರೆ ವಾತ, ಪಿತ್ತ, ಕಫ ಅಂತ. ಯಾವ ದೋಷದಿಂದ ನಿಮಗೆ ಸಮಸ್ಯೆ ಉಂಟಾಗಿದೆಯೋ ಆ ದೋಷವನ್ನ ಕಡಿಮೆ ಮಾಡುವಂತಹ ಔಷಧಿಗಳನ್ನ ಕೊಟ್ಟರೆ ಅದು ಆ ಸಮಸ್ಯೆನ ಕ್ಲಿಯರ್ ಮಾಡ್ತದೆ ಅನ್ನುವಂಥ ಒಂದು ಬೇಸಿಕ್. ಫಾರ್ ಎಕ್ಸಾಂಪಲ್, ಇವಾಗ ಕಫದೋಷದಿಂದ ಉತ್ಪತ್ತಿಯಾಗಿರುವಂತಹಕ್ಕೆ ಕಫ ಕಡಿಮೆ ಆಗುವಂತಹ ಔಷಧಿಗಳು ಸ್ವಲ್ಪ ಮಟ್ಟಿಗೆ ಹೀಟನ್ನ ಮಾಡಿಸಬಹುದು. ಆದ್ರೆ ಅದು ಅದರ ಕೆಲಸನೇ. ಆದ್ರೆ ಅದು ಕಂಟಿನ್ಯೂಸ್ ಆಗಿರಲ್ಲ, ಸ್ವಲ್ಪ ಇರುತ್ತೆ, ಕಡಿಮೆ ಆಗ್ಬಿಡತ್ತೆ. ಈಗ ಪಿತ್ತ ದೋಷವನ್ನ ಕಡಿಮೆ ಮಾಡಿಸುವಂತ ಔಷಧಿಗಳು ಕೆಲವೊಂದು ಸತಿ ಕೋಲ್ಡ್ ಎಫೆಕ್ಟ್ ಅನ್ನ ಕೊಡಬಹುದು. ಬಟ್ ಅವೆಲ್ಲವೂ ಕೂಡ ಕೆಲವು ಸಮಯದವರೆಗೆ ಮಾತ್ರ ಇರುತ್ತೆ, ದೊಡ್ಡ ತುಂಬಾ ದಿವಸಗಳವರೆಗೆ ಅದರ ಎಫೆಕ್ಟ್ ಆಗಿ ಏನು ಉಳಿಯೋದಿಲ್ಲ. ಎರಡನೆಯದು, ಆ ಮನುಷ್ಯನ ಅಥವಾ ಆ ರೋಗಿಯ ದೇಹ ಪ್ರಕೃತಿ ಇದರಲ್ಲಿ ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸುತ್ತೆ. ದೇಹ ಪ್ರಕೃತಿ ಅಂದ್ರೆ ನಾವು ಬಾಡಿ ನೇಚರ್ ಅಂತ ಹೇಳ್ತೀವಿ. ಬಾಡಿ ನೇಚರ್ ಅಂದ್ರೆ ಇವಾಗ ವಾತ ಪ್ರಕೃತಿ ದೇಹ ಅಥವಾ ಕಫ ಪ್ರಕೃತಿ ದೇಹ ಅಥವಾ ಪಿತ್ತ ಪ್ರಕೃತಿ ದೇಹದ ಇರುವಂತಹ ಜಾಸ್ತಿ ಇರುವಂತಹ ವ್ಯಕ್ತಿಗಳು ಅಂತ ಇಟ್ಕೊಂಡ್ರೆ, ಈ ಪಿತ್ತ ಪ್ರಕೃತಿಯ ದೇಹದ ವ್ಯಕ್ತಿಗಳಲ್ಲಿ ಸಾಮಾನ್ಯವಾಗಿ ಬಾಡಿ ಸ್ವಲ್ಪ Heat ಜಾಸ್ತಿನೇ ಇರುತ್ತೆ. ಅವರ ಔಷಧ ನಾರ್ಮಲ್ ಆಗಿರ್ಲಿ ಅಥವಾ ಸಮಸ್ಯೆ ಇರಲಿ ಏನೇ ಆದ್ರೂ Heat ಜಾಸ್ತಿನೇ ಇರುತ್ತೆ. ಆವಾಗ ಏನಾಗುತ್ತೆ ಅಂತಂದ್ರೆ, ಸಾಮಾನ್ಯವಾಗಿ ನಾವು ಅವ್ರ ದೇಹ Heat ಇದ್ರು ಸಮೇತ ಅವ್ರೇನ್ ಅನ್ಕೊಂತಾರೆ ಅಂದ್ರೆ ಔಷಧಿ ತಗೊಂಡ್ರ ಮೇಲೆ ದೇಹ Heat ಆಯ್ತು ಅಂತ ಅಂತಾರೆ. ಬಟ್ ಔಷಧಿಯಿಂದ ಅದು Heat ಆಗಿರೋದಿಲ್ಲ, ಅದು ಅವರ ದೇಹ ಪ್ರಕೃತಿನೇ ಆಗಿರುತ್ತೆ. ಇನ್ನು ಕಫ ಇರುವಂತಹ ಸಮಸ್ಯೆ ಅಥವಾ ಕಫಕ್ಕೆ ಸಂಬಂಧಪಟ್ಟಿರುವಂತಹ ಅಥವಾ ಅಗ್ನಿ ಜೀರ್ಣಾಂಗ ವ್ಯೂಹದಲ್ಲಿ ವ್ಯತ್ಯಾಸಗಳು ಬಂದಿದ್ರೆ, ಈ ರೀತಿ ಎಲ್ಲ ಸಮಸ್ಯೆಗಳಲ್ಲಿ ನಾವು ಆ ಕಫವನ್ನ ದೇಹದಿಂದ ಕ್ಲೀನ್ ಮಾಡಿಸ್ಬೇಕು ಅಂತ ಹೇಳಿ ಆದವಾಗ ಕಫವನ್ನ ತೆಗೆಯುವಂತಹ ಪ್ರೊಸೀಜರ್ಗಳಲ್ಲಿ ಕೂಡ ಕೆಲವೊಂದು ಸರ್ತಿ ದೇಹದಲ್ಲಿ ಒಂಚೂರು ವ್ಯತ್ಯಾಸಗಳು ಕಾಣಿಸುತ್ತೆ. ಬಟ್ ಅದು ಔಷಧಿ ಕೆಲಸ. ಈಗ ಔಷಧಿ ತಗೊಂಡ್ರ ಮೇಲೆ ಅದೇನೂ ಕೆಲಸನೇ ಮಾಡೋದಿಲ್ಲ ದೇಹದಲ್ಲಿ ಅಂತ ಹೇಳಿ ಆದ್ರೆ ಔಷಧಿ ತಗೊಂಡೇನು ಯೂಸ್ ಇಲ್ವಲ್ಲ.
ಹಾಗಾಗಿ ನಾವು ಯಾವ ಮನುಷ್ಯನ ದೇಹ ಪ್ರಕೃತಿ ಯಾವುದು ಅನ್ನುವಂತಹದ್ರ ಮೇಲೆ Ayurveda ಔಷಧಿಗಳು Heat ಆಗುತ್ತೋ ಇಲ್ವೋ ಅನ್ನುವಂಥ ಡಿಸೈಡ್ ಆಗುತ್ತೆ. ಇನ್ನು ಮೂರನೇದು, ಯಾವ ರೀತಿಯ ಔಷಧಗಳನ್ನ ಕೊಡ್ತೀವಿ ಅಂತ, ಅದು ಕೂಡ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಆಯುರ್ವೇದದಲ್ಲಿ ಬೇರೆ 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 ಫಾರ್ಮಿನ ಔಷಧಿಗಳಿದಾವೆ. ಅಂದ್ರೆ ಸಿರಪ್ ಅಲ್ಲಿ ಬರುತ್ತೆ, ಕಷಾಯಗಳಲ್ಲಿ ಬರುತ್ತೆ, ಟ್ಯಾಬ್ಲೆಟ್ಗಳಲ್ಲಿ ಬರುತ್ತೆ, ಗುಗ್ಗುಲು ವಟಿಗಳಂತ ಬರುತ್ತೆ, ಚೂರ್ಣಗಳಂತ ಬರುತ್ತೆ, ಆಮೇಲೆ ಆಸವ ಅರಿಷ್ಟಗಳಂತ ಬರುತ್ತೆ. ಈ ರೀತಿ ಬೇರೆ ಬೇರೆ ಫಾರ್ಮ್ಗಳಿರುತ್ತೆ. ಈ ಬೇರೆ ಬೇರೆ ರೀತಿಯ ಔಷಧಿಗಳು ಕೂಡ ಅದರ ಕೆಲಸ ಮಾಡುವಂತಹ ರೀತಿಗಳು ಬೇರೆ ಬೇರೆ. ಇದು ಔಷಧಿಗಳದ್ದು ಬಗೆಗಳು ಹೇಗೆ, ಆಯುರ್ವೇದದಲ್ಲಿ ಯಾವ ರೀತಿ ಔಷಧಿಗಳಿದೆ ಅನ್ನುವಂಥದ್ದನ್ನೆಲ್ಲ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಆವಾಗ ನಿಮ್ಗೆ ಅರ್ಥ ಆಗುತ್ತೆ. ಯಾವ ಫಾರ್ಮ್ ಔಷಧಿಯನ್ನು ಕೊಡ್ತೀವಿ ಅನ್ನುವಂಥದ್ದು ಕೂಡ ಸ್ವಲ್ಪ ಮಟ್ಟಿಗಿನ ಹೀಟೋ ಕೋಲ್ಡ್ ಎಫೆಕ್ಟ್ಗಳಾಗುತ್ತಾ ಅನ್ನುವಂತಹದ್ದನ್ನ ಕೂಡ ಡಿಸೈಡ್ ಆಗುತ್ತೆ. ಮೂರನೆಯದೇನು ಅಂತಂದ್ರೆ, ಆ ವ್ಯಕ್ತಿ ಬೇರೆ ಯಾವುದಾದ್ರೂ ಔಷಧಿಯನ್ನ ಅಥವಾ ಆಹಾರ ಕ್ರಮವನ್ನ ಫಾಲೋ ಮಾಡ್ತಾ ಇದ್ರೆ, ಸಾಮಾನ್ಯವಾಗಿ ಹೇಗೆ ಅಂತಂದ್ರೆ, ಇವಾಗ ಅಸಿಡಿಟಿ ಇರುವಂತಹ ವ್ಯಕ್ತಿಗಳು ಏನ್ ಮಾಡ್ತಾರೆ ಅಂದ್ರೆ ಬೇರೆ ಯಾವುದೋ ಒಂದು ಆಂಟಾಸಿಡ್ಗಳನ್ನು ತಗೊಳ್ತಾ ಇರ್ತಾರೆ. ಅದರ ಜೊತೆಗೆ Ayurveda ಔಷಧಿ ಕೊಟ್ಟಾಗ ಕೆಲವೊಂದು ಸರ್ತಿ ಅವರಿಗೆ ಕೂಲೆಂಟ್ ಆಗುವಂತ ಎಫೆಕ್ಟ್ಗಳು, ಸ್ವಲ್ಪ ನೆಗಡಿ ಆಯಿತು, ಆ ರೀತಿಯ ಲಕ್ಷಣಗಳು ಬರೋ ಸಾಧ್ಯತೆ ಇರುತ್ತೆ. ಅಥವಾ ಈಗ ಲಾಂಗ್ ಸ್ಟ್ಯಾಂಡಿಂಗ್ ಸಮಸ್ಯೆಗಳಿರುವಂಥ, ಈಗ ಥೈರಾಯ್ಡಿಗೆ ಕೆಲವೊಂದು ಔಷಧಿಗಳನ್ನು ತಗೊಳ್ತಾ ಇರ್ತಾರೆ, ಅಥವಾ ಈ ಶುಗರಿಗೆ ತಗೊಳ್ತಾ ಇರುವಂಥದ್ದು, ಈ ರೀತಿಯೆಲ್ಲ ಔಷಧಿಗಳು ತಗೊಳ್ತಾ ಇರುವಂಥ ಪೇಷಂಟ್ಗಳಲ್ಲಿ ಕೂಡ ಕೆಲವೊಂದು ಸರ್ತಿ Ayurveda ಔಷಧಿಗಳು ಕೆಲಸ ಮಾಡುವಾಗ ಸ್ವಲ್ಪ ಮಟ್ಟಿಗೆ ದೇಹದಲ್ಲಿ Heat ಜಾಸ್ತಿ ಆಗಿದೆ ಅಂತ ಅನ್ಸುತ್ತೆ. ಬಟ್ ಯಾವೂ ಕೂಡ ಆ ವ್ಯಕ್ತಿಗೆ ತೊಂದರೆ ಕೊಡುವಂಥದ್ದಲ್ಲ, ಆ ಔಷಧಿ ಕೆಲಸ ಮಾಡುವಂತಹ ರೀತಿನೇ ಹಾಗೆ. ಹಾಗಾಗಿ ಔಷಧಿಗಳಿಂದ ಮಾತ್ರ ದೇಹಕ್ಕೆ Heat ಆಗುತ್ತೆ ಅನ್ನುವಂತಹದ್ದು ತಪ್ಪು ತಿಳುವಳಿಕೆ, Ayurveda ಔಷಧಿಗಳಿಂದ Heat ಜಾಸ್ತಿ ಆಗುತ್ತೆ ಅನ್ನುವಂತಹದ್ದು. ಇನ್ನು ಬಹಳ ಮುಖ್ಯವಾಗಿ ಕೊನೆಯದೊಂದು ಪಾಯಿಂಟ್ ವೆರಿ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಯಾವ ರೀತಿಯಲ್ಲಿ ಔಷಧಿಯನ್ನು ತಗೊಳ್ತಾ ಇದ್ದೀರಾ ಅನ್ನುವಂಥದ್ದು ಕೂಡ ಬಹಳ ಮುಖ್ಯ ಆಗುತ್ತೆ. ಅಂದ್ರೆ ನಾವೀಗ ಫಾರ್ ಎಕ್ಸಾಂಪಲ್ ಏನ್ ಹೇಳ್ತೀವಿ ಅಂತಂದ್ರೆ, ಕೆಲವೊಂದು ಔಷಧಿಗಳನ್ನ ಹಾಲಿನ ಜೊತೆ ತಗೊಳ್ಳಿ, ಕೆಲವೊಂದು ಔಷಧಿಗಳನ್ನ ಜೇನುತುಪ್ಪದಲ್ಲಿ ತಗೊಳ್ಳಿ, ಕೆಲವೊಂದು ಔಷಧಿಗಳನ್ನ ಮಜ್ಜಿಗೆ ಜೊತೆಗೆ ತಗೊಳ್ಳಿ, ಕೆಲವೊಂದು ಚೂರ್ಣಗಳು ಬರ್ತದೆ ಅದನ್ನ ಅನ್ನದಲ್ಲಿ ಮಿಕ್ಸ್ ಮಾಡಿ ತಗೊಳ್ಳಿ, ಕೆಲವೊಂದು ಔಷಧಿಗಳು ಬರ್ತವೆ ಆ ಔಷಧಿಗಳನ್ನ ನೀವು ಶುಂಠಿ ರಸದಲ್ಲಿ ತಗೊಳ್ಳಿ, ಕೆಲವೊಂದನ್ನ ಊಟಕ್ಕೆ ಮುಂಚೆನೆ ಖಾಲಿ ಹೊಟ್ಟೆಲಿ ತಗೋಬೇಕು, ಕೆಲವೊಂದನ್ನ ಬೆಳಿಗ್ಗೆ ಎದ್ದ ತಕ್ಷಣ ತಗೋಬೇಕು, ಈ ರೀತಿ ಎಲ್ಲ ಹೇಳಿರ್ತೀವಿ. ಯಾಕೆ ಅಂತಂದ್ರೆ ಆ ಆ ಔಷಧಿಗಳು ದೇಹದಲ್ಲಿ ಕೆಲಸ ಮಾಡುವಂತಹ ರೀತಿಗೆ ಅನುಗುಣವಾಗಿ ನಾವು ಅದನ್ನ ಹೇಳಿರ್ತೀವಿ. ನೀವು ಆ ರೀತಿಯನ್ನ ಫಾಲೋ ಮಾಡೋದು ಕೂಡ ವೆರಿ ಇಂಪಾರ್ಟೆಂಟು. ಆವಾಗ ನಿಮಗೆ ಯಾವುದೇ ರೀತಿಯ ಔಷಧಿಗಳ ಬದಲಾವಣೆಗಳು ನಿಮ್ಗೇನು ಗೊತ್ತಾಗೋದಿಲ್ಲ. ಹಾಗಾಗಿ Ayurveda ಔಷಧಿಗಳು ಯಾವುವು ಕೂಡ ಜನರಲೈಸ್ ಆಗಿ Ayurveda ಔಷಧಿಗಳ Heat ಅನ್ನುವಂತಹ ಕಾನ್ಸೆಪ್ಟ್ ತುಂಬಾ ತಪ್ಪು. ಮತ್ತು ಯಾರೆಲ್ಲ ಈ ರೀತಿಯ Ayurveda ಔಷಧಿಗಳು Heat ಅಂತ ಹೇಳಿರ್ತಾರೋ ಅವರೆಲ್ಲರೂ Ayurveda ಡಾಕ್ಟ್ರಿಂದನೇ ಔಷಧಿ ತಗೊಂಡಿರುವಂಥವ್ರು ಬಹಳ ಕಡಿಮೆ ಇರ್ತಾರೆ. ಈ ನಾಟಿ ಅಥವಾ ಯಾರೋ ಕಷಾಯ ಮಾಡಿಕೊಟ್ರು, ಯಾರೋ ಯಾವುದಕ್ಕೂ ಔಷಧಿ ಕೊಡ್ತಾರಂತೆ, ಕಪ್ಪು ಬಾಟ್ಲಲ್ಲಿ ಹಾಕೊಡ್ತಾರಂತೆ, ಈ ರೀತಿಯೆಲ್ಲ ಔಷಧಿ ತಗೊಂಡಿರುವಂಥವ್ರು ಹೇಳುವಂತಹ ವಿವರಣೆಯನ್ನೇ ಎಲ್ಲರೂ ಅದನ್ನೇ ಫಾಲೋ ಮಾಡ್ತಾ ಬಂದು Ayurveda ಔಷಧಿ Heat ಅನ್ನುವಂತಹ ಕಾನ್ಸೆಪ್ಟಿಗೆ ಬಂದಿದ್ದಾರೆ ಅಷ್ಟೇ. ಬಟ್ Ayurveda ಔಷಧಿಗಳು ಯಾವುದೇ ರೀತಿಯ ಹೀಟನ್ನು ಉತ್ಪತ್ತಿ ಮಾಡೋದಿಲ್ಲ, ಮತ್ತೆ ಯಾವುದೇ ರೀತಿಯ ಅದರಿಂದ ಅಡ್ಡ ಪರಿಣಾಮಗಳು ಕೂಡ ಇರೋದಿಲ್ಲ. ಹಾಗಾಗಿ ಎಲ್ಲರೂ ಒಂದು ಬಹಳ ಆರಾಮಾಗಿ ಸೇಫ್ ಆಗಿ Ayurveda ಔಷಧಿಗಳನ್ನ ತಗೊಳ್ಕೊಳ್ಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ELLARIGU ನಮಸ್ಕಾರ.